ಎಲ್ರಿಗೂ ನಮಸ್ಕಾರ. Middle Class Kitchenಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ರೆಸಿಪಿ ಸ್ಪೆಷಲ್ ದಮ್ ಬಿರಿಯಾನಿ. ಬೇಕಾಗಿರೋ ಸಾಮಗ್ರಿಗಳು: ಚಿಕನ್, ಸ್ವಲ್ಪ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಟೇಬಲ್ ಸ್ಪೂನ್ ಉಪ್ಪು, ಹಸಿಮೆಣಸಿನಕಾಯಿ, ಧನಿಯಾ ಪೌಡರ್, ಗರಂ ಮಸಾಲ, ಸ್ವಲ್ಪ ಮೊಸರು, ಫ್ರೈ ಮಾಡಿಕೊಂಡಿರೋ ಆನಿಯನ್, ಅಚ್ಚ ಖಾರದ ಪುಡಿ, ಸ್ವಲ್ಪ ನಿಂಬೆಹಣ್ಣು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿಕೊಂಡಿರೋ ಪುದೀನ ಕೊತ್ತಂಬರಿನ ಹಾಕಿ 10 ನಿಮಿಷ ಹಾಗೆ ಬಿಡಿ. ಮತ್ತೊಂದು ಬಾಣಲಿಯಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ, ಈರುಳ್ಳಿ, ಟೊಮೆಟೊ ಹಾಗೆ ಹಸಿಮೆಣಸಿಕಾಯಿ ಹಾಕ್ಕೊಳ್ಳಿ. ನಂತರ ಚಿಕನ್ ಹಾಕಿ 10ರಿಂದ 15 ನಿಮಿಷ ಸಿಮ್ನಲ್ಲಿಟ್ಟು ಬೇಯಿಸ್ಕೊಳ್ಬೇಕಾಗತ್ತೆ. ಇನ್ನೊಂದು ಬಾಣಲೆಯಲ್ಲಿ 3 ಗ್ಲಾಸ್ ನೀರು ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ, ಶಹಜೀರ, ಪಲಾವ್ ಎಲೆ ಮತ್ತು ನಿಂಬೆಹಣ್ಣು ಹಾಕಿ ಸ್ವಲ್ಪ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೇಲೆ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ನೆನೆಸಿಟ್ಕೊಂಡಿರೋ ಬಾಸ್ಮತಿ ಅಕ್ಕಿನ ಈ ಇದರಲ್ಲಿ ಮಿಶ್ರಣ ಮಾಡ್ಕೊಳ್ಳಿ. ನೀವು ದಮ್ ಬಿರಿಯಾನಿ ಮಾಡಬೇಕಾದ್ರೆ ಬಾಸ್ಮತಿ ಅಕ್ಕಿ ತೊಗೊಂಡಾಗ ಓನ್ಲಿ 70% ಭಾಗ ಮಾತ್ರ ಬೇಯಿಸಬೇಕಾಗತ್ತೆ. ಯಾಕೆಂದರೆ ಇನ್ನುಳಿದ 30%ನ ನಾವು ಚಿಕನಲ್ಲಿ ಇನ್ನೊಂದು ಸಲ ಬೇಯಿಸ್ಕೋಬೇಕಾಗತ್ತೆ. 10ರಿಂದ 15 ನಿಮಿಷ ಬೆಂದಿರೋ ಚಿಕನ್ಗೆ ಬಾಯ್ಲ್ ಮಾಡಿರೋ ರೈಸ್ನ ಹಾಕಿ ಸಿಮ್ನಲ್ಲಿಟ್ಟು 10 ನಿಮಿಷ ಬೇಯಿಸಬೇಕಾಗತ್ತೆ. ಫ್ರೈ ಮಾಡಿಟ್ಕೊಂಡ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕಿ. ಇಲ್ಲಿ ನಾವು ಫುಡ್ ಕಲರ್ ಬಳಸ್ತಾ ಇದ್ದೀವಿ, ಇದು ನಿಮಗೆ ಆಪ್ಷನಲ್. ಇವಾಗ ಸ್ಪೆಷಲ್ ಚಿಕನ್ dum biryani ರೆಡಿ. ಈ ಥರ ಒಳ್ಳೆ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸದಾ ನಗುನಗ್ತಾ ಇರಿ.